Welcome to biggest festival celebration in Rayankallu. ಇವತ್ತಾದ್ರೆ ನಮ್ಮೂರಿನಲ್ಲಿ ನಾವು ಗಣೇಶನಾದ್ರೆ ಬಿಡ್ತಾ ಇದ್ವಿ. ಅದಕ್ಕೂ ಮುಂಚೆ ಗಣೇಶ ಇವ್- ಇಷ್ಟು ಚೆನ್ನಾಗಿ ನಾವು ಇವಾಗ ಆಚರಣೆ ಮಾಡ್ತಿದೀವಿ ಅಂದ್ರೆ ಅದಕ್ಕೆ ಕಾರಣ ಹಿಂದೆ ಇದ್ದೇ ಇರುತ್ತೆ. ಅದು ಆ ಗಣೇಶ ಹಿಂದೂ ಧರ್ಮದ ಪ್ರಕಾರ ಪ್ರಮುಖ ದೇವತೆಗಳಲ್ಲಿ ಒಬ್ಬ. ಭಾರತದಲ್ಲಿ ಬಹಳ ಜನರು ಪೂಜಿಸುವ ದೇವರು. ಭಾದ್ರಪದ ಮಾಸದಲ್ಲಿ ಬರುವ ಗಣೇಶ ಚೌತಿಯ ದಿನ ಗಣೇಶನ ಹಬ್ಬವನ್ನು ಆಚರಿಸಲಾಗುತ್ತದೆ. ಆ ಹಿಂದೂ ಪುರಾಣದ ಪ್ರಕಾರ ಗಣೇಶ ಶಿವ ಮತ್ತು ಪಾರ್ವತಿಯ ಮಗ. ಗಣೇಶನನ್ನು ಕನ್ನಡದಲ್ಲಿ, ಮಲಯಾಳಂ ಮಲಯಾಳಂ ಮತ್ತು ಮರಾಠಿ ಭಾಷೆಗಳಲ್ಲಿ ವಿನಾಯಕ ಎಂದು ಕರೀತಾರೆ. ಮತ್ತೆ ತಮಿಳಲ್ಲಿ ಏನಂತಾರೆ ಅಂದ್ರೆ ವಿನಾಯಕರ್ ಪಿಳ್ಳಯ್ಯ ಎಂದು ಕರೀತಾರೆ. ತೆಲುಗಿನಲ್ಲಿ ಗಣೇಶನನ್ನ ಏನಂತ ಕರೀತಾರೆ ಅಂದ್ರೆ ವಿನಾಯಕಡು ಎಂದು ಕರೀತಾರೆ. ಗಣೇಶನನ್ನು ವಿದ್ಯಾದೇವತೆ ಎಂದು ಎಂದು ಕರೀತಾರೆ, ಮತ್ತೊಂದು ಪರಿಗಣಿಸಲಾಗುತ್ತದೆ. ಗಣೇಶನ ಹೆಸರಿಡ ಹೆಸರಿನೊಡನೆ ಶ್ರೀ ಎಂಬ ಅಕ್ಷರದೊಂದಿಗೆ ಸಂಬೋಧಿಸಲಾಗುತ್ತದೆ. ಗಣೇಶನ ಭಕ್ತರನ್ನು ಏನಂತ ಕರೀತಾರೆ ಅಂದ್ರೆ ಗಾಣಪತ್ಯರು ಎಂದು ಕರೀತಾರೆ. ಭಾರತದಲ್ಲಿ ಮಾತ್ರವಲ್ಲದೆ ಇತರ ದೇಶಗಳಲ್ಲಿ ಕೂಡ ಗಣೇಶನನ್ನು ಪೂಜಿಸುತ್ತಾರೆ, ಅದೆಲ್ಲರಿಗೂ ಗೊತ್ತು. ಭಾರತದ ಅನೇಕ ನಗರಗಳಲ್ಲಿ, ವಿಶೇಷವಾಗಿ ಮುಂಬೈಯಲ್ಲಿ ಗಣೇಶ ಉತ್ಸವವನ್ನು ವಿಜೃಂಭಣೆಯಿಂದ ಆಚರಿಸ್ತಾರೆ. ಅದು ನಾವೆಲ್ಲ ಈ ಸೋಷಿಯಲ್ ಮೀಡಿಯಾದಲ್ಲೆಲ್ಲ ನೋಡಿರ್ತೀವಿ. ಗಣೇಶ ತನ್ನ ಸಾಂಪ್ರದಾಯಿಕ ರೂಪದಲ್ಲಿ ಸ್ಪಷ್ಟವಾಗಿ ಗುರುತಿಸಬಹುದಾದ ದೇವತೆಯಾಗಿ ಕ್ರಿಸ್ತ ಶಕ ನಾಲ್ಕರಿಂದ ಐದನೇ ಶತಮಾನದ ಆರಂಭದಲ್ಲಿ ಉತ್ಸವವಾಗಿ ವ್ಯಾಖ್ಯಾನಿಸಲಾದ ಪ್ರತಿಮಾಶಾಸ್ತ್ರೀಯ ಗುಣಲಕ್ಷಣಗಳೊಂದಿಗೆ ಕಾಣಿಸಿಕೊಂಡಂತೆ. ಎಲ್ಲಕ್ಕಿಂತ ಪ್ರಾಚೀನವಾದ ಕೆಲವು ಚಿತ್ರಗಳು ಪೂರ್ವ ಅಫ್ಘಾನಿಸ್ತಾನದಲ್ಲಿ ಕಂಡುಬರುವ ಎರಡು ಚಿತ್ರಗಳನ್ನು ಒಳಗೊಂಡಿದೆ. ಮೊದಲ ಚಿತ್ರವು ಸೂರ್ಯ ಮತ್ತು ಶಿವನ ಚಿತ್ರಗಳೊಂದಿಗೆ ಕಾಬೂಲ್ನ ಉತ್ತರದ ಅವಶೇಷಗಳಲ್ಲಿ ಪತ್ತೆಯಾಗಿದೆ. ಇದು ನಾಲ್ಕನೇ ಶತಮಾನಕ್ಕೆ ಸೇರಿದೆ. ಈ ವಿಡಿಯೋದಲ್ಲಾದ್ರೆ ನೀವು ನೋಡ್ತಾ ಇದ್ದೀರಾ ರಾಯನ್ಕಲ್ನಲ್ಲಿ ಅಂದ್ರೆ ನಮ್ಮವರು ಇದು. ಇವತ್ತು ನಾವಾದ್ರೆ ಗಣೇಶನನ್ನ ಬಿಡ್ತಾ ಇದ್ವಿ. ನಾವಾದ್ರೆ ಇದನ್ನ ತಂದಿದ್ದು ಆಂಧ್ರ ಪ್ರದೇಶದ ಪರಗಿ ಅನ್ನೋ ಊರಿನಿಂದ ತಗೊಬಂದಿದ್ದು. ಯಾವ ತರ ಆಚರಣೆ ಮಾಡ್ತಿದೀವಿ ಅಂತ ನೋಡ್ತಾ ಇದ್ರ. ಮತ್ತೆ ನಾನ್ ಸ್ವಲ್ಪ ಈ ವಿಡಿಯೋದಲ್ಲಿ ಗಣೇಶನ ಬಗ್ಗೆ ಸ್ವಲ್ಪ ತಿಳ್ಕೊಂಡು ಹೇಳೋಣ ಅಂತ ಇನ್ಫಾರ್ಮೇಶನ್ ಆದ್ರೆ ಕೊಡ್ತಿದ್ದೀನಿ. ನಾನು ಇನ್ನೊಂದು ವಿಷಯ ಏನ್ ಹೇಳ್ಬೇಕಂತಿದ್ದೀನಿ ಅಂದ್ರೆ, ನಮ್ ಗಣೇಶನ್ಗೆ ಎಷ್ಟು ಹೆಸರುಗಳಿದಾವೆ ಅಂತ ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ.
ಅಮೇಯ, ಅಮೇಯ ಅನ್ನೋದು ಒಂದು ಹೆಸರು ಗಣೇಶನಿಗಿರೋದು, ಅಂತ್ಯವಿಲ್ಲದವನು. ಮತ್ತೆ ಅನಂಗ ಪೂಜಿತ, ಅನಂಗ ಪೂಜಿತ ಅಂದ್ರೆ ಆಕಾರದಿಲ್ಲ, ಆಕಾರವಿಲ್ಲದವನು. ಓಂಕಾರ ಅಂದ್ರೆ ಆಕಾರದಲ್ಲಿರುವ ಶರೀರವುಳ್ಳದವನು. ಬಾಲಚಂದ್ರ ಇನ್ನೊಂದು ಹೆಸರು, ಚಂದ್ರನನ್ನು ತಲೆಯಲ್ಲಿ ಧರಿಸಿದವನು. ಚಿಂತಾಮಣಿ, ಚಿಂತಾಮಣಿ ಅಂದ್ರೆ ಚಿಂತೆಗಳನ್ನು ನಾಶ ಮಾಡುವವನು. ಗಜಕರ್ಣ, ಗಜಕರ್ಣ ಇನ್ನೊಂದು ಹೆಸರು, ಆನೆಯ ಕಿವಿಯಂತೆ ಕಿವಿಯನ್ನು ಹೊಂದಿರುವವನು. ಗಜಾನನ, ಆನೆಯ ತಲೆ ಹೊಂದಿರುವವನು. ಗಜವದನ, ಆನೆಯಂತೆ ಮುಖವುಳ್ಳವನು. ಗಜಾಧ್ಯಕ್ಷ, ಗಣಗಳ ಗುಂಪಿಗೆ ನಾಯಕನಾದವನು. ಗಣಪತಿ, ಗಣಗಳ ಒಡೆಯನಾದವನು. ಗಣನಾಯಕ, ಗಣಗಳ ನಾಯಕ. ಏಕದಂತ, ಒಂದೇ ದಂತವನ್ನು ಹೊಂದಿದವನು. ಲಂಬೋದರ ಅಂತ ಕರಿತೀವಿ, ದೊಡ್ಡ ಹೊಟ್ಟೆಯನ್ನು ಹೊಂದಿರುವವನು. ಮೂಷಿಕ ವಾಹ ವಾಹನ, ಇಲಿಯನ್ನು ವಾಹನವಾಗಿಸಿಕೊಂಡವನು, ಅದಕ್ಕೆ ಮೂಷಿಕ ವಾಹನ ಅಂತ ಕರಿತೀವಿ. ಶೂರ್ಪಕರ್ಣ, ಶೂರ್ಪಕರ್ಣ ಅಂದ್ರೆ ಅಗಲವಾದ ಕಿವಿಯುಳ್ಳವನು. ಸುಮುಖ, ಸುಮುಖ ಅಂದ್ರೆ ಸುಂದರವಾದ ಮುಖವುಳ್ಳವನು. ವಕ್ರತುಂಡ ಅಂದ್ರೆ ಮುರಿದ ದಂತವುಳ್ಳವನು, ಡೊಂಕಾದ ಸೊಂಡಿಲು ಉಳ್ಳವನು. ವಿಘ್ನಹರ್ತ ಅಂದ್ರೆ ತೊಂದರೆಗಳನ್ನು ನಿವಾರಿಸುವವನು. ವಿಘ್ನ ವಿನಾಶಕ ಅಂತ ಕರಿತೀವಿ, ವಿಘ್ನಗಳನ್ನು ನಾಶ ಮಾಡುವವನು. ವಿಘ್ನೇಶ ಅಥವಾ ವಿಘ್ನೇಶ್ವರ ಅಂದ್ರೆ ವಿಘ್ನಗಳನ್ನು ನಿವಾರಿಸುವವನು. ವಿಕಟ ಅಂದ್ರೆ ವಿಲಕ್ಷಣ ರೂಪವನ್ನು ಹೊಂದಿದವನು. ವಿನಾಯಕ ಅಂದ್ರೆ ವಿಘ್ನಗಳನ್ನು ನಿವಾರಿಸುವವನು. ವಿಶ್ವಧರ ಅಂದ್ರೆ ಅಥವಾ ಅಥವಾ ಜೋಗೋದ್ಧಾರ ಅಂದ್ರೆ ಜಗತ್ತನ್ನು ಪಾಲಿಸುವವನು. ವಿಶ್ವವಂತ ಅಂದ್ರೆ ಅಥವಾ ಜಗನ್ನಾಥ ಅಂದ್ರೆ ಜಗತ್ತಿಗೆ ಒಡೆಯ ನಮ್ಮ ಗಣಪತಿ ಅನ್ನೋದು. ಆಕೃತಿಯಲ್ಲಿ ಚಿಕ್ಕದಾಗಿರುವ ಗಣಪತಿಯ ವಿಗ್ರಹವನ್ನು ಬಾಲಗಣಪತಿ, ಬಾಲ ಗಣೇಶ ಎಂದು ಕರೀತಾರೆ. ಆ, ಶ್ರೀ ಸಿದ್ಧಿ ವಿನಾಯಕ ಅಪೇಕ್ಷೆಗಳನ್ನು ಈಡೇರಿಸ್ತಾನೆ. ಫ್ರೆಂಡ್ಸ್, ನಮ್ಮ ಭಾರತ ದೇಶದಲ್ಲಿ ಮಾತ್ರವೇ ಅಲ್ಲ, ಪ್ರಾಚೀನ ಭಾರತೀಯರು ತಮ್ಮ ಸಂಸ್ಕೃತಿಯನ್ನು ಹರಡಿದ ಸಾಗರೋತ್ತರ ದೇಶಗಳಲ್ಲಿ ಕೂಡ ಗಣಪತಿ ವಿಗ್ರಹಗಳು ಜನಪ್ರಿಯವಾಗಿದ್ದವು. ಜಾವಾ, ಕಾಂಬೋಡಿಯಾ, ಜಾರ್ನಿಯೋ ಮೊದಲಾದ ಆಗ್ನೇಯ ಏಷ್ಯಾ ರಾಷ್ಟ್ರಗಳಲ್ಲಿ ಹಿಂದೂ ಸಂಪ್ರದಾಯದ ಗಣಪತಿ ಇದ್ದರೆ, ಚೀನಾ, ಜಪಾನ್, ಶ್ರೀಲಂಕಾಗಳಲ್ಲಿ ಬೌದ್ಧರ ಪ್ರಭಾವದಿಂದ ಮಾರ್ಪಟ್ಟ ರೂಪದಲ್ಲಿ ಗಣಪತಿ ವಿಗ್ರಹಗಳು ಇಂದಿಗೂ ಕಾಣಿಸ್ತವಂತೆ.
ಅಕ್ಕ ನಿನ್ನ ಮನೆಯಲ್ಲಿ ನರಿಗೂಡು.
ಈ ದಿನ ನಮ್ದು ಕೇಳ್ದವ್ರು ಬಂದು.
A few moments later.
Guru final ಆಗಿ ನಮ್ಮೂರಿನಲ್ಲಿ ಗಣೇಶ ಎತ್ತಿ ಸ್ವಲ್ಪ ಹೊತ್ತು ಆದ್ಮೇಲೆ ಟೆಡ್ಡಿ ಆದ್ರೆ ಬಂತು. ಇವಾಗ ಟೆಡ್ಡಿಯಿಂದ ಎಷ್ಟು ಜನನ ಖುಷಿ ಪಡ್ಸೋಣ, ಚಿಕ್ಕ ಮಕ್ಕಳನ್ನ ಖುಷಿ ಪಡ್ಸೋಣ, ಮುದುಕರನ್ನ ಖುಷಿ ಪಡ್ಸೋಣ, ಎಲ್ರನ್ನೂ ಖುಷಿ ಪಡ್ಸೋಣ. ಅದಕ್ಕೋಸ್ಕರ ನಾನು ಟೆಡ್ಡಿನ ತಂದಿದ್ದು. So let's go enjoy the Ganesha Visarjana festival in Rayanakallu.
ತಿರ್ಕೊಂಡು ತಿರ್ಕೊಂಡು ಏನೇನೋ ಮಾಡಿದ್ರು, ಯಾರೇನು ಮಾಡಿಲ್ಲ, ಯಾರೇನು ಮಾಡಿಲ್ಲ.
ಗಣಪತಿ ಫೆಸ್ಟಿವಲ್ ನಮ್ಮ ಇಂಡಿಯಾದಾಗ ಬಿಟ್ಟು ಔಟ್ಸೈಡ್ ಇಂಡಿಯಾ ಎಲ್ಲಿ ಸೆಲೆಬ್ರೇಟ್ ಮಾಡ್ತಾರೆ ಅಂದ್ರೆ Pakistan Ganesha Chaturthi celebration are conducted by the Shri Maharashtra Panchayat and organisation for Maharashtra in ಕರಾಚಿಯಲ್ಲಿ. ಪಾಕಿಸ್ತಾನದ ಕರಾಚಿಯಲ್ಲಿ ಕೂಡ ಗಣಪತಿ ಫೆಸ್ಟಿವಲ್ ಆದ್ರೆ ಆಚರಣೆ ಮಾಡ್ತಾರೆ. ಮತ್ತೆ ಎಲ್ಲಂದ್ರೆ Ganesha Chaturthi is celebrated in U K by the British Hindu population living there. Guru London ಅಲ್ಲಿ ಕೂಡ ಗಣೇಶ ಫೆಸ್ಟಿವಲ್ ಆದ್ರೆ ಸೆಲೆಬ್ರೇಟ್ ಮಾಡ್ತಾರೆ. ಅದು ವಿಶ್ವ ಹಿಂದೂ ಟೆಂಪಲ್ ಹತ್ರ ಎರಡ್ ಸಾವಿರದ ಐದರಿಂದ ಪರಂ ಪ್ರಾರಂಭವಾಯ್ತಂತೆ. ಗುರು for the first time Ganesha festival public ಆಗಿ ಎಲ್ಲಿ ಸೆಲೆಬ್ರೇಷನ್ ಮಾಡಿದ್ರು ಅಂದ್ರೆ ಪುಣೆಯಲ್ಲಿ. ಯಾವಾಗ ಅಂದ್ರೆ the king Shivaji Chhatrapati ಸಾವಿರದ ಆರ್ನೂರ ಮೂವತ್ತರಿಂದ ಸಾವಿರದ ಆರ್ನೂರ ಎಂಬತ್ತು, founder of the Maratha empire ಇವರು. ಇವ್ರ ಕಾಲದಲ್ಲಿ ಮೊಟ್ಟ ಮೊದಲನೇ ಬಾರಿ ಗಣೇಶ ಫೆಸ್ಟಿವಲ್ ಅದನ್ನೆಲ್ಲ ಮಾಡಬಾರ್ದು ಅಂತ ಹೇಳಿದ್ರಂತೆ ನಮ್ಮ ಭಾರತೀಯರಿಗೆ.
ಮತ್ತೆ ಬ್ರಿಟಿಷ್ ರಾಜ ಬಂದು ಸ್ಟಾರ್ಟ್ ಮಾಡಿದ್ದಾರೆ.
ಅವಾಗಾದ್ರೆ ನಿಲ್ಸ್ಬಿಟ್ಟಿದ್ರು ಸ್ವಲ್ಪ ದಿನ. ಮತ್ತೆ ಏನಾಯ್ತಂದ್ರೆ ಮತ್ತೆ ಬರ್ತಾರೆ the Indian freedom fighter ಮತ್ತೆ ಸೋಷಿಯಲ್ ರಿಫಾರ್ಮರ್ ಲೋಕಮಾನ್ಯ ತಿಲಕ್ ಅವರು. Indian freedom fighter Lokmanya Tilak ಅವರು. ಇವರು ಬ್ರಿಟಿಷ್ ಅವರು ಆ ಕಾಲದಲ್ಲಿ ಈ ಗಣಪತಿನ ಇಟ್ಟಿದ್ರೆ ಪಬ್ಲಿಕ್ ಎಲ್ಲ ಕೂಡ್ತಾರೆ, ಜನ ಎಲ್ಲ ಒಂದಾಗ್ತಾರೆ ಅನ್ನೋ ಅಂದ್ಬಿಟ್ಟು ಅದನ್ನ ಬ್ಯಾನ್ ಮಾಡಿದ್ರು. ಆದ್ರೂನು ಲೋಕಮಾನ್ಯ ತಿಲಕ್ ಅವರು ಸಾವಿರದ ಎಂಟುನೂರ ತೊಂಬತ್ತೆರಡರಲ್ಲಿ ಸ್ಟಾರ್ಟೆಡ್ ಗಣೇಶ ಫೆಸ್ಟಿವಲ್ ಮುಂಬೈಯಲ್ಲಿ, ಗಿರ್ಗಾನ್ ಅನ್ನೋ ವಿಲೇಜ್ ಮುಂಬೈಯಲ್ಲಿ ಸ್ಟಾರ್ಟ್ ಮಾಡ್ತಾರೆ ಮತ್ತೆ ಇವರು.
ವಂಶಿ ఉండండి, నువ్వు నిజంగా పోపా.
ಏ ಪಲ್ಲನು ಲೇ ಬಾಬಾ.
ಥೂ, ಮೊಬ್ ಮೊಬ್ ಅಂತ ಏನ್ ಬಾ ಕ್ಲಾರಿಟಿ ಇಲ್ಲ. ಏ ಪ್ರದೀಪ, ಏ ಪ್ರದೀಪ, ఆఫ్ చేస్తున్నా బను.